ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ಗಾಡ್ is with us ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾನೊಂದು ವಿಶೇಷವಾದ ವಿಡಿಯೋ ತಗೊಂಬಂದಿದ್ದೀನಿ. ಅದೇನೆಂದರೆ, ಗಣೇಶ ಗರಿಕೆ ಪ್ರಿಯ ಯಾಕೆ? ನಮ್ಮ ಹಿಂದೂ ಧರ್ಮದ ಆಚರಣೆಗಳಲ್ಲಿ ಪೂಜೆ ಪುನಸ್ಕಾರಗಳಿಗೆ ಸಂಬಂಧಪಟ್ಟಂತೆ ತುಳಸಿ ಪತ್ರೆಯನ್ನು ಮುಖ್ಯವಾದ ಪತ್ರೆ ಅಂತನೂ ಹಾಗೂ ತುಳಸಿ ಗಿಡಕ್ಕೆ ಪ್ರಮುಖವಾದ ಗಿಡಗಳ ಪೈಕಿ ಮೊದಲನೇ ಸ್ಥಾನವನ್ನು ನೀಡಲಾಗಿದೆ. ಈ ದೃಷ್ಟಿಕೋನದಲ್ಲಿ ನೋಡಿದಾಗ ತುಳಸಿಯ ನಂತರದ ಸ್ಥಾನ ನಮ್ಮ ಮುದ್ದು ಗಣೇಶನಿಗೆ ಅರ್ಪಿಸುವಂತಹ ಪ್ರಮುಖವಾದ ಪತ್ರೆ ಗರಿಕೆಗೆ ಸಲ್ಲುತ್ತೆ. ಗರಿಕೆ ಗಣೇಶನಿಗೆ ಅತ್ಯಂತ ಪ್ರಮುಖವಾದ ಪ್ರಿಯವಾದ ಪತ್ರೆ. ಗಣೇಶನ ಪೂಜೆಯಲ್ಲಿ ಇಪ್ಪತ್ತೊಂದು ವಿಧದ ಪತ್ರೆಗಳನ್ನು ಹೂವಿನ ಜೊತೆಯಲ್ಲಿ ನಾವು ಅರ್ಪಣೆ ಮಾಡ್ತೀವಿ. ಆ ಇಪ್ಪತ್ತೊಂದು ಪತ್ರೆಗಳು ಯಾವ್ಯಾವಂದರೆ ಬಿಲ್ವ ಪತ್ರೆ, ಮಾಚಿ ಪತ್ರೆ, ಗರಿಕೆ ಪತ್ರೆ, ಬೃಹತಿ ಪತ್ರೆ, ದತ್ತೂರಿ ಪತ್ರೆ, ಎಲಚಿ ಪತ್ರೆ, ಉತ್ತರಾಣಿ ಪತ್ರೆ, ತುಳಸಿ ಪತ್ರೆ, ಮಾವಿನ ಎಲೆ, ಕಣಗಿಲೆ ಪತ್ರೆ, ವಿಷ್ಣುಕ್ರಾಂತಿ ಪತ್ರೆ, ದಾಳಿಂಬೆ ಪತ್ರೆ, ದೇವದಾರು ಪತ್ರೆ, ಮರುಗ ಪತ್ರೆ, ಲಕ್ಕಿ ಅಥವಾ ಲಕ್ಲಿ ಪತ್ರೆ, ಜಾಜಿ ಪತ್ರೆ, ಗಣಿಕೆ ಪತ್ರೆ, ಬನ್ನಿ ಪತ್ರೆ, ಅರಳಿ ಪತ್ರೆ, ಹೊಳೆಮತ್ತಿ, ಎಕ್ಕದ ಎಲೆ. ಹೀಗೆ ಈ ಇಪ್ಪತ್ತೊಂದು ಪತ್ರೆಗಳನ್ನು ನಾವು ಗಣೇಶನಿಗೆ ಅರ್ಪಣೆ ಮಾಡಿ ಪೂಜೆ ಮಾಡ್ತೀವಿ. ಈ ಇಪ್ಪತ್ತೊಂದು ಪತ್ರೆಗಳ ಪೈಕಿ ಗಣೇಶನಿಗೆ ಅತ್ಯಂತ ಪ್ರೀತಿ ಪಾತ್ರ ಅಂದರೆ ಗರಿಕೆ ಮತ್ತು ಎಕ್ಕದ ಪತ್ರೆಗಳು. ಈಗ ನಾವು ಗರಿಕೆ ಪತ್ರೆಗೆ ಸಂಬಂಧಪಟ್ಟಂತೆ ಮಾಹಿತಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಗರಿಕೆ ಸಾಮಾನ್ಯವಾಗಿ ಮೂರು ಚೂಪಾದ ಎಳೆಗಳ ಆಕಾರದಲ್ಲಿದ್ದು ಶಿವನ ಮೂರು ತತ್ವಗಳಾದ ಶಿವತತ್ವ, ಶಕ್ತಿ ತತ್ವ ಹಾಗೂ ಗಣೇಶ ತತ್ವವನ್ನು ಪ್ರತಿನಿಧಿಸುತ್ತೆ. ಗರಿಕೆಯನ್ನು ದೂರ್ವ ಅಂತಲೂ ಸಹ ಕರೆಯಲಾಗುತ್ತೆ. ಇನ್ನು ಗರಿಕೆಯನ್ನು ಆಯುರ್ವೇದದಲ್ಲಿ ಅನಂತ, ಶತಪರ್ವಿಕ, ಸಹಸ್ರವೀರ್ಯ, ಶತವಲ್ಲಿ ಎಂಬ ಹೆಸರುಗಳಿಂದ ಕರೆಯಲಾಗುತ್ತೆ. ಗರಿಕೆಯ ವೈಜ್ಞಾನಿಕ ಹೆಸರು ಸೈನೋಡಾನ್ ಡ್ಯಾಕ್ಟಿಲಾನ್ ಅಥವಾ ಬರ್ಮುಡಾ ಗ್ರಾಸ್ ಅಂತ ಸಹ ಕರೀತಾರೆ. ಆಯುರ್ವೇದದಲ್ಲಿ ಗರಿಕೆಯನ್ನು ಅತ್ಯಂತ ಅಮೂಲ್ಯವಾದ ಗಿಡಮೂಲಿಕೆ ಅಂತಲೇ ಪರಿಗಣಿಸಲಾಗಿದೆ. ಈ ದೂರ್ವ ಅಥವಾ ಗರಿಕೆ ಹುಲ್ಲು ಹೇರಳವಾದ protein, calcium, potassium, fibre, phosphorus, carotene, C ಸಿಟೋರೆಸ್ ಸಿಟೋಸ್ಟೆರಾಲ್ ಮೊದಲಾದ ಆಯುರ್ ಆರೋಗ್ಯವರ್ಧಕ ಪೋಷಕಾಂಶಗಳ ಗಣಿ ಅಂತಲೇ ಹೇಳ್ಬೋದು.
ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿರೋ ಈ ಗರಿಕೆ ಹುಲ್ಲಿನ ಕ್ರಮಬದ್ಧವಾದ ಹಾಗೂ ಆಯುರ್ವೇದ ವೈದ್ಯಶಾಸ್ತ್ರದ ನಿಯಮಾನುಸಾರ ಸೇವನೆ ಮಾಡೋದ್ರಿಂದ ಹಲವಾರು ಆರೋಗ್ಯ ಸಂಬಂಧಿ ಉಪಯೋಗಗಳನ್ನು ನಾವು ನೋಡಬಹುದು. ಅದೇನೆಂದರೆ ಕುಷ್ಠರೋಗ, ತುರಿಕೆ, ಚರ್ಮದ ಮೇಲಿನ ಗುಳ್ಳೆಗಳು ಮೊದಲಾದ ಚರ್ಮ ರೋಗಗಳನ್ನು ಈ ಗರಿಕೆಯಿಂದ ಗುಣಪಡಿಸ್ಬೋದು. ಸಕ್ಕರೆ ಕಾಯಿಲೆ ಹೊಂದಿರುವವರ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆಗೊಳಿಸೋದಕ್ಕೆ ಇದು ಅತ್ಯಂತ ಉಪಯುಕ್ತ. ಆಯಾಸ ನಿವಾರಣೆ ಮಾಡಿ ನಿದ್ರಾಹೀನತೆ ಕಾಯಿಲೆಯನ್ನು ಗುಣಪಡಿಸೋದಕ್ಕೆ ಗರಿಕೆ ಅಥವಾ ದೂರ್ವ ರಾಮಬಾಣ ಅಂತಲೇ ಹೇಳ್ಬೋದು. ಇದು ವಿಷ ನಿರೋಧಕ ಆಗಿದ್ದು ರಕ್ತದಲ್ಲಿನ ವಿಷಕಾರಿ ಅಂಶಗಳನ್ನು ತೆಗೆದುಹಾಕಿ ರಕ್ತವನ್ನು ಶುದ್ಧೀಕರಿಸುತ್ತೆ. ಕೊಲೆಸ್ಟ್ರಾಲ್ ಅಥವಾ ಕೊಬ್ಬನ್ನು ಕರಗಿಸಿ ಬೊಜ್ಜು ಮುಕ್ತರನ್ನಾಗಿಸಿ ಹೃದಯದ ಆರೋಗ್ಯ ಕಾಪಾಡೋದ್ರಲ್ಲಿ ಇದೊಂದು ಪರಿಣಾಮಕಾರಿಯಾದಂಥ ಔಷಧ ಆಗಿದೆ. ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಿ ರಕ್ತಹೀನತೆ ಕಾಯಿಲೆಯನ್ನು ಇದು ನಿವಾರಿಸುತ್ತೆ. ಉತ್ತಮ ಜೀರ್ಣಕಾರಕ ಆಗಿರುವ ಈ ದೂರ್ವ ಮಲಬದ್ಧತೆ ನಿವಾರಣೆ ಮಾಡಿ ಆಸಿಡಿಟಿ, ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ನಂತಹ ಉದರ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸೋದಕ್ಕೆ ಅತ್ಯಂತ ಸಹಕಾರಿಯಾಗಿದೆ. ಮಹಿಳೆಯರ ಮುಟ್ಟಿನ ಸಂದರ್ಭದ ಅತಿ ರಕ್ತಸ್ರಾವ ನಿವಾರಣೆ, ಮೂತ್ರನಾಳದ ಸೋಂಕಿಗೆ ಪರಿಣಾಮಕಾರಿ ಔಷಧ ಆಗಿರತಕ್ಕಂಥ ಈ ಗರಿಕೆ ಗರ್ಭಾಶಯವನ್ನು ಬಲಪಡಿಸಿ ಗರ್ಭಪಾತದ ಸಾಧ್ಯತೆಗಳನ್ನು ಬಹಳಷ್ಟು ಕಡಿಮೆ ಮಾಡುತ್ತೆ. ಅಲ್ಲದೆ ಮಹಿಳೆಯರಿಗೆ ಸಂಬಂಧಿಸಿದ ಪ್ರಮುಖ ಸಮಸ್ಯೆ ಪಿ ಸಿ ಒ ಎಸ್ ಅಂದರೆ ಪಾಲಿಸಿಸ್ಟಿಕ್ ಓವಮ್ ಸಿಂಡ್ರೋಮ್ಗೆ ಪ್ರಮುಖ ಮದ್ದು ಅಂತಲೇ ಹೇಳ್ಬೋದು. ಬಾಣಂತಿಯರಲ್ಲಿ ಎದೆ ಹಾಲಿನ ಉತ್ಪಾದನೆಗೆ ಗರಿಕೆ ಅತ್ಯಂತ ಸಹಕಾರಿಯಾಗಿದೆ. ಹಲ್ಲು, ವಸಡಿನ ಸಮಸ್ಯೆಗಳಿಗೂ ಸಹ ಗರಿಕೆ ಉತ್ತಮ ಮದ್ದಾಗಿ ಕೆಲಸ ಮಾಡುತ್ತೆ. ದೂರ್ವ ಅಥವಾ ಗರಿಕೆಯನ್ನು ಆಯುರ್ವೇದದಲ್ಲಿ ಅದರ ತಂಪು ಗುಣಕ್ಕೆ ಪ್ರಮುಖವಾಗಿ ಮಾನ್ಯತೆ ನೀಡಲಾಗುತ್ತೆ. ಈ ವಿಷಯವನ್ನು ಮನಸ್ಸಿನಲ್ಲಿಟ್ಕೊಳ್ಳಿ, ಯಾಕೆಂದರೆ ಮುಂದೆ ಹೇಳುವಂಥ ವಿಚಾರಕ್ಕೆ ಇದೇ ಮೂಲ. ಏನು ಹೇಳಿ, ಗರಿಕೆ ತುಂಬ ತಂಪು ಅನ್ನುವಂಥ ವಿಷಯ. ಇದು ಅತ್ಯಂತ ತಂಪಾಗಿಸುವ ಗುಣವನ್ನು ಒಳಗೊಂಡಿದ್ದು ಪಿತ್ತ ಶಮನಕ್ಕೆ ತುಂಬಾ ಪರಿಣಾಮಕಾರಿಯಾದಂತಹ ಮನೆಮದ್ದು ಅಂತ ನಾವು ಹೇಳ್ಬೋದು. ಇನ್ನು ಹೆಚ್ಚು ಮಾತಾಡೋದು ಬಿಟ್ಟು ಗರಿಕೆ ಗಣೇಶನಿಗೆ ಯಾಕೆ ಪ್ರಿಯ ಅನ್ನುವಂತಹ ಮುಖ್ಯವಾದ ವಿಷಯಕ್ಕೆ ಬರೋಣ. ಗಣೇಶನಿಗೂ ಗರಿಕೆಗೂ ಇರುವಂಥ ಸಂಬಂಧದ ಬಗ್ಗೆ ನೋಡುವಾಗ ಒಂದು ಪೌರಾಣಿಕ ವೃತ್ತಾಂತವನ್ನು ನಾವು ತಿಳ್ಕೋಬೇಕಾಗತ್ತೆ.
ಒಮ್ಮೆ ಯಮಲೋಕದಲ್ಲಿ ಯಮಧರ್ಮರಾಯನ ಸಭೆಯಲ್ಲಿ ತಿಲೋತ್ತಮೆ ನೃತ್ಯ ಪ್ರದರ್ಶನ ನಡೀತಾ ಇರುತ್ತೆ. ತಿಲೋತ್ತಮೆಯ ಅಪರಿಮಿತವಾದ ಸೌಂದರ್ಯಕ್ಕೆ ಯಮ ಮನಸೋತು ಮೋಹಿತನಾಗ್ತಾನೆ. ಯಮಧರ್ಮರಾಜ ಮತ್ತು ತಿಲೋತ್ತಮೆಯರ ಸಮಾಗಮದಿಂದ ಅನಲಾಸುರ ಅನ್ನುವಂತಹನ ಜನನ ಆಗುತ್ತೆ. ಈ ಅನಲಾಸುರ ಕ್ರಮೇಣ ಭಯಾನಕವಾದ ರಾಕ್ಷಸನಾಗ್ತಾನೆ. ಅವನಿಗೆ ಅತ್ಯಂತ ಉಗ್ರವಾದ ಉಷ್ಣತೆಯುಳ್ಳ ಶರೀರ ಇರುತ್ತೆ. ಅನಲಾಸುರ ತನ್ನ ಕಣ್ಣುಗಳಿಂದ ಬೆಂಕಿ ಉಂಡೆಗಳನ್ನು ಹೊರಹಾಕುವ ವಿಶೇಷ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಇದನ್ನೇ ಅಸ್ತ್ರವಾಗಿಸಿಕೊಂಡಂಥ ಅನಲಾಸುರ ರಾಕ್ಷಸ ಋಷಿ ಮುನಿಗಳ ಯಜ್ಞ ಯಾಗಾದಿಗಳನ್ನು ನಾಶ ಮಾಡೋದಲ್ಲದೆ ಜೀವಂತವಾಗಿ ಅವರುಗಳನ್ನು ನುಂಗ್ತಾ ಇರ್ತಾನೆ, ಸುಟ್ಟು ಹಾಕ್ತಾ ಇರ್ತಾನೆ, ಈ ರೀತಿ ಮಾಡ್ತಾ ಇರ್ತಾನೆ. ಕ್ರಮೇಣ ಇವನು ಸ್ವರ್ಗಲೋಕಕ್ಕೆ ದಾಳಿ ಮಾಡ್ತಾನೆ. ಸ್ವರ್ಗಲೋಕದಲ್ಲಿರ್ತಕ್ಕಂಥ ದೇವತೆಗಳನ್ನು ಜೀವಂತವಾಗಿ ನುಂಗಿ ಸಿಕ್ಕ ಸಿಕ್ಕ ದೇವತೆಗಳನ್ನೆಲ್ಲ ಸುಟ್ಟು ಹಾಕ್ತಾ ಹೋಗ್ತಾನೆ. ತನ್ನ ಕಣ್ಣುಗಳಿಂದ ಹೊರ ಬರ್ತಕ್ಕಂಥ ಬೆಂಕಿ ಉಂಡೆಗಳನ್ನು ಬಳಸಿ ಅಲ್ಲಿ ವಿನಾಶವನ್ನೇ ಸೃಷ್ಟಿ ಮಾಡ್ತಾನೆ. ಅನಾಲ್ ಅನಲಾಸುರನ ಈ ಭಯಾನಕ ಆರ್ಭಟ ನೋಡಿದಂತಹ ಋಷಿಮುನಿಗಳು, ದೇವಾದಿ ದೇವತೆಗಳು ಗಣೇಶನ ಬಳಿ ಬಂದು ಅನಲಾಸುರ ರಾಕ್ಷಸನಿಂದ ಬಂದಿರತಕ್ಕಂಥ ವಿಪತ್ತನ್ನು ಪರಿಹಾರ ಮಾಡಿ ನಮ್ಮನ್ನೆಲ್ಲ ರಕ್ಷಿಸುವಂತ ಕೇಳ್ಕೊಳ್ತಾರೆ. ಆಗ ಗಣೇಶ ಎಲ್ಲ ದೇವತೆಗಳು ಋಷಿಮುನಿಗಳಿಗೆ ಅಭಯವನ್ನು ನೀಡ್ತಾನೆ. ಅನಲಾಸುರನಿಂದ ನಿಮಗೆ ನಾನು ಮುಕ್ತಿ ಕೊಡ್ತೀನಿ ಅಂತ ಧೈರ್ಯವನ್ನು ಹೇಳ್ತಾನೆ. ಅನಲಾಸುರನ ಜೊತೆ ಯುದ್ಧಕ್ಕೆ ನಿಲ್ತಾನೆ. ಗಣೇಶನಿಗೂ ಅನಲಾಸನ ಅನಲಾಸುರ ರಾಕ್ಷಸನಿಗೂ ಭೀಕರವಾದಂಥ ಯುದ್ಧ ನಡೆಯುತ್ತೆ. ಅನಲಾಸುರ ತನ್ನ ಶಕ್ತಿಯನ್ನು ಬಳಸಿ ಬೆಂಕಿ ಉಂಡೆಗಳನ್ನು ಉಗುಳಿ ಮತ್ತೆ ಮತ್ತೆ ದಾಳಿ ಮಾಡ್ತಾ ಇರೋದನ್ನು ಕಂಡಂಥ ಗಣೇಶ ಅತ್ಯಂತ ಉಗ್ರ ರೂಪವನ್ನು ತಾಳ್ತಾನೆ. ಬಹಳ ಸಿಟ್ಟಿನಿಂದ ಪ್ರಥಮ ಪೂಜಿತನಾದಂತಹ ವಿನಾಯಕ ತನ್ನ ದೇಹವನ್ನು ಬೃಹದಾಕಾರವಾಗಿ ಬೆಳೆಸ್ತಾನೆ. ಬೃಹದಾಕಾರವಾಗಿ ಬೆಳೆಸಿ ಅನಲಾಸುರ ರಾಕ್ಷಸನನ್ನು ಸಂಪೂರ್ಣವಾಗಿ ನುಂಗಿ ಹಾಕ್ತಾನೆ. ವಿನಾಯಕ ಅನಲಾಸುರನನ್ನು ನುಂಗಿ ಋಷಿ ಮುನಿ ದೇವಗಣವನ್ನು ರಕ್ಷಣೆ ಮಾಡ್ತಾನಾದರೂ ಸಹ ಯಾವಾಗ ಅತ್ಯಂತ ಉಷ್ಣತೆಯನ್ನು ಹೊಂದಿರತಕ್ಕಂಥ ಅನಲಾಸುರನನ್ನು ನುಂಗ್ತಾನೋ, ಬೆಂಕಿ ಉಂಡೆಗಳನ್ನೇ ಕಾರ್ತಾ ಇದ್ದಂಥ ಅನಲಾಸುರ ಗಣೇಶನ ಹೊಟ್ಟೆ ಸೇರಿದ ತಕ್ಷಣ ಗಣೇಶನ ದೇಹದ ಉಷ್ಣಾಂಶ ವಿಪರೀತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ಗಣೇಶ ಹೊಟ್ಟೆ ನೋವು ಮತ್ತು ಉರಿಯಿಂದ ಬಹಳ ಸಂಕಟ ಅನುಭವಿಸ್ತಾ ಇರ್ತಾನೆ. ಗಣೇಶನ ದೇಹದ ಉಷ್ಣಾಂಶ ಕಡಿಮೆ ಮಾಡೋದಕ್ಕೋಸ್ಕರ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ದೇವಾದಿ ದೇವತೆಗಳು ಹಲವಾರು ಪ್ರಯತ್ನಗಳನ್ನು ಮಾಡ್ತಾರೆ. ಅವನ ತಲೆಯ ಮೇಲೆ ಚಂದ್ರನನ್ನು ಕೂರಿಸಲಾಗುತ್ತೆ. ವರುಣದೇವರು ಗಣೇಶನ ಮೇಲೆ ಮಳೆಯನ್ನೇ ಸುರಿಸ್ತಾರೆ. ಈಶ್ವರ ತನ್ನ ಕೊರಳಲ್ಲಿರ್ತಕ್ಕಂಥ ಹಾವನ್ನು ಗಣೇಶನ ಹೊಟ್ಟೆಗೆ ಸುತ್ತಾನೆ. ಆದರೆ ಯಾವುದೂ ಸಹ ಗಣೇಶನ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಆಗಲ್ಲ. ಆಗ ಅಲ್ಲಿದ್ದಂತಹ ಋಷಿಗಳು ಇಪ್ಪತ್ತೊಂದು ಗರಿಕೆಗಳಿಂದ ಮಾಡಿದಂತಹ ಹಲವಾರು ಕಟ್ಟುಗಳಿಂದ ಗಣೇಶನ ತಲೆ ಹಾಗೂ ಮೈ ಮೇಲೆ ಅಭಿಷೇಕದ ಹಾಗೆ ಮಾಡ್ತಾ ಹೋಗ್ತಾರೆ. ಗರಿಕೆ ತುಂಬ ತಂಪಾದ ಸಸ್ಯ ಆಗಿರೋದ್ರಿಂದ ಗಣೇಶನ ಮೈ ಮೇಲೆ ಯಾವಾಗ ಗರಿಕೆಯ ಇಪ್ಪತ್ತೊಂದು ಗರಿಕೆಗಳಿಂದ ಮಾಡಿರ್ತಕ್ಕಂಥ ಕಟ್ಟುಗಳನ್ನು ಹಾಕ್ತಾ ಹೋಗ್ತಾರೆ, ಆಗ ಗಣೇಶನ ದೇಹದ ಉಷ್ಣಾಂಶ ಕಡಿಮೆ ಆಗ್ತಾ ಹೋಗುತ್ತೆ. ಕ್ರಮೇಣ ಗಣೇಶ ಹೊಟ್ಟೆ ನೋವು ಮತ್ತು ಆ ಉಷ್ಣತೆಯಿಂದ ಅನುಭವಿಸ್ತಾ ಇರ್ತಕ್ಕಂಥ ಸಂಕಟದಿಂದ ಮುಕ್ತನಾಗ್ತಾನೆ. ಆದ್ದರಿಂದ ಅವತ್ತಿನಿಂದ ಗಣೇಶ ತನ್ನನ್ನು ಯಾರು ಭಕ್ತಿಪೂರ್ವಕವಾಗಿ ಗರಿಕೆ ಹುಲ್ಲು ಅಥವಾ ಪತ್ರೆಯಿಂದ ಪೂಜೆ ಮಾಡ್ತಾರೋ ಅವರ ಎಲ್ಲ ಕಷ್ಟಗಳನ್ನು ನಾನು ನಿವಾರಣೆ ಮಾಡ್ತೀನಿ, ಅವರ ಜೀವನದಲ್ಲಿ ಸುಖ, ಸಂತಸ, ನೆಮ್ಮದಿ, ಸಂಪತ್ತಿನ ಭಾಗ್ಯವನ್ನು ಕರುಣಿಸ್ತೀನಿ ಅಂತ ಆಶೀರ್ವಾದ ಮಾಡ್ತಾರೆ. ಈಗ ಗೊತ್ತಾಯ್ತಲ್ವಾ ಗಣೇಶನಿಗೆ ಗರಿಕೆ ಯಾಕೆ ಇಷ್ಟ ಅಂತ. ಪ್ರೀತಿಯ ಎಲ್ಲ ವೀಕ್ಷಕರಿಗೆ ನಾನು ಹೇಳೋದೇನೆಂದರೆ, ದೇವರು ನಮ್ಮಿಂದ ಆಡಂಬರಗಳನ್ನು ನಿರೀಕ್ಷೆ ಮಾಡೋದಿಲ್ಲ. ಕೇವಲ ಒಳ್ಳೆಯ ಗುಣಗಳು ಮತ್ತು ಪರಿಶುದ್ಧವಾದ ಭಕ್ತಿ, ಈ ಎರಡನ್ನ ಒಳಗೊಂಡು ಒಂದು ಹುಲ್ಲು ಕಡ್ಡಿಯಿಂದ ಪೂಜೆ ಮಾಡಿದರೂ ಸಹ ದೇವರು ನಮಗೆ ಒಲಿಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.